ತೀವ್ರ ಜಿದ್ದಾಜಿದ್ದಿಯಿಂದಲೇ ಮುಕ್ತಾಯಗೊಂಡಿರುವ ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿ ಚುನಾವಣೆ ನಂತರ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆಗೆ ನಾನಾ ಕಸರತ್ತು ಆರಂಭಗೊಂಡಿವೆ. ಸಹಕಾರ ಕ್ಷೇತ್ರದಲ್ಲಿ ನೂರ ಆರು ವರ್ಷಗಳ ಇತಿಹಾಸ ಹೊಂದಿರುವ, ಹತ್ತು ಲಕ್ಷಕ್ಕೂ ಅಧಿಕ ರೈತರು, ಗ್ರಾಹಕಗಳ ಬಳಗವಿರುವ, ವಾರ್ಷಿಕ ಏಳು ಸಾವಿರ ಕೋಟಿ ರೂಪಾಯಿ ಆರ್ಥಿಕ ವಹಿವಾಟು ನಡೆಸುತ್ತಿರುವ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ವಿಶೇಷ ಮಹತ್ವ ಪಡೆದುಕೊಂಡಿದ್ದು, ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ಸ್ಪರ್ಧೆ ಸಚಿವಗಿರಿಯ ಬೇಡಿಕೆಯನ್ನು ಮೀರಿಸುವಂತಾಗಿದೆ. ಈ ಬಾರಿ ಚುನಾವಣಾ ಹೋರಾಟ ಸಹಕಾರ ರಂಗದ ಹಿತಕ್ಕಿಂತ ರಾಜಕೀಯ ಹೋರಾಟದ ತೀವ್ರತೆಯ ರೂಪ ಪಡೆದಿತ್ತು. ಈಗ ಅದೇ ಪೈಪೋಟಿ ಅಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆ ಹಂತದಲ್ಲೂ ಮುಂದುವರೆದಿದೆ. ಕೆಲವರು ಬಹುಮತ ನಮ್ಮದಾಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದರೆ, ಇತರರು ತಟಸ್ಥ ನಿರ್ದೇಶಕರ ಬೆಂಬಲ ಪಡೆಯುತ್ತಾ ಕಸರತ್ತು ನಡೆಸುತ್ತಿದ್ದಾರೆ. ಬ್ಯಾಂಕ್ ಸ್ಥಿರತೆ, ಸದಸ್ಯರ ವಿಶ್ವಾಸ ಹಾಗೂ ಆರ್ಥಿಕ ಬಲವನ್ನು ಉಳಿಸಬೇಕಾದ ಹೊಣೆಗಾರಿಕೆ ಬದಲು ರಾಜಕೀಯ ಬಣ್ಣ ತಾಳಿದ ಈ ಸ್ಪರ್ಧೆ ಗಮನ ಸೆಳೆಯುತ್ತಿದೆ. Vinod Kolkar, K M M Kannada news, Belagavi.